ನಿನ್ನೆ ನಡೆದ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ 5 ಪ್ರಕರಣಗಳನ್ನು ದಾಖಲು ಮಾಡಿದ್ದೇವೆ. 3 ಸೋಮೋಟಿವ್ ಸ್ವ ಪ್ರಕರಣಗಳು ದಾಖಲಾಗಿದೆ, 2 ಬೇರೆ ಪ್ರಕರಣಗಳು ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 30 ಜನರನ್ನು ಕೂಡ ಅರೆಸ್ಟ್ ಮಾಡಿದ್ದೇವೆ. ತನಿಖೆ ಮುಂದುವರೆದಿದೆ. ಈಗ ಸದ್ಯದಲ್ಲಿ ನಗರದಲ್ಲಿ ಸಂಪೂರ್ಣವಾಗಿ ಶಾಂತಿ ನೆಲೆಸಿದೆ. ಸೊ ನಾವು ಎರಡೂ ಕೋಮಿನವ್ರಿಗೂ ಕೂಡ ಈ ಒಂದು ಶಾಂತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಅವ್ರ ಜೊತೆಗೆ ಮಾತುಕತೆಯೂ ಕೂಡ ಮಾಡ್ತಾ ಇದ್ದೇವೆ. ಈಗ ಒಟ್ಟಾಗಿ ಹೇಳಬೇಕಂದ್ರೆ Davanagere ಯಲ್ಲಿ ಶಾಂತಿ.
ಮೇಡಮ್, ಈಗ ಸಭೆಗಳನ್ನ ಮಾಡ್ತಿದ್ದೀರಾ, ಈ ಮೂಲಕ ಜನರಿಗೆ
ಅದೇ ಈ ಮೂಲಕ ಜನರಿಗೆ ಏನು ಹೇಳೋದಂತ ಹೇಳಿದ್ರೆ, ದಯವಿಟ್ಟು ತಾವೆಲ್ಲರೂ ಕೂಡ ಶಾಂತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಸಹಕಾರವನ್ನು ನೀಡಬೇಕು. ಯಾರೂ ಕೂಡ ಕಾನೂನನ್ನು ಕೈಗೆ ತಗೊಳ್ಬಾರ್ದು. ಯಾರೇ ಕಾನೂನನ್ನು ಕೈಗೆ ತೆಗೆದುಕೊಂಡ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ಳಲಾಗ್ತದೆ. ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಾವು ಜಾಸ್ತಿ ನೋಡ್ತಾ ಇರುವುದು ಅಂತ ಹೇಳಿದ್ರೆ, ಸಾಮಾಜಿಕ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳನ್ನ ಹಾಕೋದು, ಕೆಲವೊಂದೊಂದು ಪ್ರಚೋದನಕಾರಿ ಅಥವಾ ಉದ್ರೇಕಕಾರಿಯಾದಂತಹ ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ. ಸೊ ಯುವ ಜನತೆಗೆ ಎಸ್ಪೆಷಲಿ ನಾವು ಏನು ಹೇಳ್ತೇವೆ ಅಂದರೆ, ಇದ್ರ ಬಗ್ಗೆ ದಯವಿಟ್ಟು ತಮಗೆ ಗೊತ್ತಿಲ್ಲದೆ ಅದ್ರ ಏನು ಅರ್ಥ ಆಗ್ತದೆ, ಅದರಿಂದ ಏನು ಸಮಾಜಕ್ಕೆ ತೊಂದರೆ ಆಗ್ತಾ ಇದೆ, ಅದು ತಾವು ಯಾವ ಕಾನೂನನ್ನು ವಯಲೇಷನ್ ಮಾಡ್ತಾ ಇದ್ದೀರಿ ಅನ್ನೋದನ್ನು ತಿಳಿದುಕೊಳ್ಳಿ. ಈಗ ಇದ್ರ ಬಗ್ಗೆ ನಾವೆಲ್ಲ ಸ್ಕೂಲ್ಸ್ ಆ್ಯಂಡ್ ಕಾಲೇಜಲ್ಲೂ ಕೂಡ ಅವೇರ್ನೆಸ್ ಪ್ರೋಗ್ರಾಮನ್ನು ಕೂಡ ಮಾಡ್ತಾ ಇದ್ದೇವೆ. ಇದ್ರ ಬಗ್ಗೆ ತಿಳಿದುಕೊಂಡು ತಾವು ಸಾಮಾಜಿಕ ಮಾಧ್ಯಮವನ್ನು, ಸೋಷಿಯಲ್ ಮೀಡಿಯಾವನ್ನು ಜವಾಬ್ದಾರಿಯುತವಾಗಿ ಬಳಸಿದ್ರೆ ಸಮಾಜಕ್ಕೂ ಒಳ್ಳೆಯದು, ಅವ್ರಿಗೂ ಒಳ್ಳೆಯದು.
ಪರಿಸ್ಥಿತಿ ಹೇಗಿದೆ ಮೇಡಮ್ ಸದ್ಯ?
ಈಗ ಪರಿಸ್ಥಿತಿ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿದೆ.
ಮೇಡಮ್, ಕೆಲವು ಶಾಲಾ ಕಾಲೇಜು ಮಕ್ಕಳು ಕೂಡ ಆತಂಕಕ್ಕೀಡಾಗಿದ್ದಾರೆ. ಶಾಲೆಗೆ ಹೋಗಿಲ್ಲ ಇವತ್ತು, ಗೈರಾಗಿದ್ದಾರೆ ಮೇಡಮ್, ಅಕ್ಕಮಹಾದೇವಿ ಶಾಲೆ ಮಕ್ಕಳು.
ಆ ಥರದ್ದು ಯಾವುದೂ ಕಂಡು ಬಂದಿಲ್ಲ. Because ನಮಗೆ ನಿಮಗೆ ಗೊತ್ತಿದ್ದಂಗೆ ನಾವು 144 ಸೆಕ್ಷನ್ನು ಕೂಡ ಜಾರಿಯಲ್ಲಿ ಇಲ್ಲ. ನಿನ್ನೆ ನೀವೇ ನೋಡ್ದಂಗೆ 10 ನಿಮಿಷದಲ್ಲಿ ಸಂಪೂರ್ಣವಾಗಿ ಪರಿಸ್ಥಿತಿಯನ್ನು ನಿಯಂತ್ರಣದಲ್ಲಿ ಇಟ್ಟಿದ್ದೇವೆ. ಗಣಪತಿ ವಿಸರ್ಜನೆ ಕೂಡ ಸುಗಮವಾಗಿ ಮಾಡಿದೆ, ಯಾವುದೇ ರೀತಿಯಾದ ಅಡೆತಡೆಗಳು ಕೂಡ ಆಗಿಲ್ಲ. ಈಗ ನೀವು ನೋಡ್ತಾ ಇದ್ದಂಗೆ ಪರಿಸ್ಥಿತಿ ಸಂಪೂರ್ಣವಾಗಿ ಶಾಂತತೆ ಇದೆ.
ಇದೇನಾದ್ರು ಮೇಡಮ್, ಒಂದು ವಾರದಿಂದನೂ ಸಹ ಇದಾಗ್ತಿದೆ. ಸತೀಶ್ ಪೂಜಾರಿ ಹೇಳಿಕೆ, ಇವ್ರು ಕೌಂಟರ್ ಅಟ್ಯಾಕ್ ಮಾಡಿರೋದು ಎಲ್ಲ ಗೊತ್ತಿದೆ, ಪೊಲೀಸರು ಗೊತ್ತಿದ್ರು ಸಹ ಯಾಕೆ ಹಿಂಗಾಯ್ತು ಮೇಡಮ್?
ಎಲ್ಲ ಸೂಕ್ತವಾದಂತಹ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೇವೆ. ಅಲ್ಲಿ ಸಡನ್ ಆಗಿ ಅದು ಪ್ರೊವೊಕೇಶನಿಂದ ಆಗಿದ್ದು. ನೀವೇ ನೋಡಿದರೆ ಆಲ್ಮೋಸ್ಟ್ ನಾವು ಮುಂದೆವರೆಗೆ ಹೋಗಿದ್ವಿ, ಇನ್ನೊಂದು 5-10 ನಿಮಿಷ ಆಗಿದ್ರೆ ಹೋಗ್ತಾ ಇದ್ವಿ. ಸಡನ್ ಪ್ರೊವೊಕೇಶನಿಂದ ಆಗಿದೆ. ಅದು ಏನಕ್ಕಾಗಿದೆ, ಏನಾಗಿದೆ, ಅದನ್ನೇ ನಾವು ಈಗ ತನಿಖೆಯಿಂದ ನೋಡಬೇಕಾಗ್ತದೆ.
ಈ ಕಡೆ ಆನೆಕೊಂಡ ಗ್ರಾಮದಲ್ಲಿ ಯಾವ ಕಾರಣಕ್ಕಾಯ್ತು ಅಂತ ಮೇಡಮ್? ಅಲ್ಲಿ ಆ ಏರಿಯಾ ಗಣೇಶ ಹೋಗ್ತೀವಿ ಈ ಕಡೆ.
ಅದೇ ಉದ್ರೇಕಗೊಂಡ ಗುಂಪು ಇಲ್ಲಿಂದ ಆ ಕಡೆ ಹೋಗಿ ಮಾಡಿದ್ದಾರೆ. ಅದ್ರ ಸಂಬಂಧ ಈಗಾಗಲೇ ಪ್ರಕರಣ ದಾಖಲಾಗಿದೆ. ನಾವು ರೆಡ್ ಹ್ಯಾಂಡ್ ಆಗಿ ಆರೋಪಿಗಳನ್ನು ಕೂಡ ಹಿಡ್ಕೊಂಡು ಬಂದಿದ್ದೇವೆ.
ಇದೇನಾದ್ರು ಪೂರ್ವ ನಿಯೋಜಿತ ಅನ್ಸುತ್ತಾ ಮೇಡಮ್?
ಅದ್ರ ಬಗ್ಗೆ ಈಗ ತನಿಖೆ ಮಾಡ್ತಾ ಇದ್ದೇವೆ. ಹಾಗೆ ಸದ್ಯಕ್ಕೆ ಕಂಡು ಬಂದಿಲ್ಲ ನಮಗೆ, ಅದ್ರ ಬಗ್ಗೆ ತನಿಖೆಯನ್ನು ಮಾಡ್ತಾ ಇದ್ದೇವೆ.
ಯಾಕಂದ್ರೆ